ಡಾಕ್ಟರ್ ಬಿ ಆರ್ ಸುಪ್ರೀತ್ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಡಾಕ್ಟರ್ ಬಿ ಆರ್ ಸುಪ್ರೀತ್ ಇವರು ಬೆಂಗಳೂರು ನಗರ ವಿವಿ ಸಿಂಡಿಕೇಟ್ ಸದಸ್ಯರಾಗಿದ್ದು ಇಪ್ಪತ್ತು ವರ್ಷಗಳಿಗೂ ಹೆಚ್ಚು ಅನುಭವ ಹೊಂದಿರುವ ಶಿಕ್ಷಣ ತಜ್ಞರು. ಇವರ ಕಾರ್ಯಕ್ಕೆ ರಾಜ್ಯ ಮತ್ತು ರಾಷ್ಟ್ರೀಯ ಪ್ರಶಸ್ತಿಗಳು ಅರಸಿ ಬಂದಿವೆ. ಇವರು ಬೆಂಗಳೂರಿನ ಉಳ್ಳಾಳದ ಆಕ್ಸ್ಫರ್ಡ್ ಸಂಸ್ಥೆ ಕಾರ್ಯದರ್ಶಿಯಾಗಿದ್ದು ಇಂದಿಗೂ ವಿದ್ಯಾರ್ಥಿಗಳೊಂದಿಗೆ ಒಡನಾಟವನ್ನು ಹೊಂದಿದ್ದಾರೆ. ಪರಿಸರ ಕಾಳಜಿ ಜೊತೆಗೆ ಪ್ರಕೃತಿ ಪ್ರೇಮಿಯೂ ಆಗಿದ್ದಾರೆ. ಇವರಿಗೆ Zee Kannada News Real Stars Award ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
Congratulation doctor B R Supreeth ಅವರಿಗೆ.
ಶಿಕ್ಷಣ ತಜ್ಞರಾದ ಡಾಕ್ಟರ್ ಸುಪ್ರೀತ್ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ತೆ ಸರ್, ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್. ಇನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆಯನ್ನ ಗೈದಿದ್ದೀರಾ, ನಿಮ್ಮ ಈ ಒಂದು ಗೌರವಕ್ಕೆ ಸಂದಂತಹ ಪ್ರಶಸ್ತಿಯ ಕುರಿತಂತೆ ಏನ್ ಹೇಳ್ತೀರಾ ಸರ್?
ಏನಿಲ್ಲ, ಶಿಕ್ಷಣ ಕ್ಷೇತ್ರದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು, ಅಂದರೆ almost about twenty three years, ಇಪ್ಪತ್ತ್ಮೂರು ವರ್ಷ ಕಳೆದಿದ್ದೀನಿ. ಇಂತಹ ಏನು ಅವಾರ್ಡ್ಸ್ಗಳು ಮತ್ತಷ್ಟು ನಮಗೆ ಜವಾಬ್ದಾರಿಯನ್ನು ಈ ಸಮಾಜದಲ್ಲಿ ಹೆಚ್ಚಿಸ್ತದೆ. ಇದೆಲ್ಲದರ ಜೊತೆಗೆ ಸಮಾಜಕ್ಕೆ ಇಷ್ಟು ವರ್ಷ ನಾವು ಕೊಟ್ಟಂಥ ಕೊಡುಗೆ ಅಥವಾ ಸೇವೆ ಇರಬಹುದು, ಇವೆಲ್ಲವನ್ನು ಗುರುತಿಸಿ ನಿಮ್ಮ ವಾಹಿನಿ ಶಿಕ್ಷಣ ತಜ್ಞರನ್ನು, ಇವತ್ತು ಹಲವಾರು ಶಿಕ್ಷಣ ತಜ್ಞರನ್ನು ಮತ್ತು ಅದರಲ್ಲೂ ಕೂಡ ಒಂದಷ್ಟು ರೈತರನ್ನು, ಇವರೆಲ್ಲರನ್ನು ಕೂಡ ಮತ್ತು ಹಿರಿಯ ಅಧಿಕಾರಿಗಳನ್ನ, ಈ ಸಮಾಜಕ್ಕೆ ಕೊಡುಗೆ ಕೊಟ್ಟಂಥ ಅಧಿಕಾರಿಗಳಿರ್ಬೋದು, ಎಲ್ಲರನ್ನೂ ಕೂಡ ಇವತ್ತು ಭಾಳ ವಿಶೇಷವಾಗಿ ಸಾಧನೆಗೈದಂಥ ಎಲ್ಲರನ್ನೂ ಕರೆಸಿದ್ದೀರಿ. ಮತ್ತು ಝೀ ವಾಹಿನಿ ನನ್ನನ್ನು ಸೆಲೆಕ್ಟ್ ಮಾಡಿದಾಗ ತಾವು ಈ ಥರ ನಮ್ಮಲ್ಲಿ ತಮ್ಮನ್ನು ಆಯ್ಕೆ ಮಾಡಿದ್ದೇವೆ, ಈ ಪ್ರಶಸ್ತಿಗೆ ಬರಬೇಕು ಅಂದಾಗ ಭಾಳ ನನಗೂ ಆಶ್ಚರ್ಯ ಆಯಿತು. ಬಟ್ ಝೀ ವಾಹಿನಿ ಜೊತೆಗೆ ಬಹಳ ಮೊದಲಿಂದನೂ ಕೂಡ ನನಗೆ ಒಡನಾಟ ಇದೆ. ಮತ್ತು ಸಾಕಷ್ಟು ನಿಮ್ಮ ಮಾಧ್ಯಮದಲ್ಲಿ ಚರ್ಚಾ ಏನು ಡಿಬೇಟ್ಸ್ ಎಲ್ಲ ನಡೆಯುವಾಗ ಇಮ್ಮಿಡಿಯೇಟಾಗಿ ನಿಮ್ಮ ಎಡಿಟರ್ ತಕ್ಷಣ ಹೇಳಿದಾಗ, ಈಗ ಈಗ ಒಂದೇ ಅಲ್ಲ, ಈವನ್ ಕೋವಿಡ್ನಂಥ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಗಣನೀಯ ಸೇವೆಯನ್ನು ಝೀ ಕನ್ನಡನೂ ಕೂಡ ನಮ್ಮ ಶಿಕ್ಷಣ ಕ್ಷೇತ್ರಕ್ಕೆ ಮಾಡಿದೆ. ಸೊ ಹಾಗಾಗಿ ನಮ್ಮೆಲ್ಲ ಶಿಕ್ಷಣ ಕ್ಷೇತ್ರದ ಪರವಾಗಿ ನಾನು ಕೂಡ ಝೀ ವಾಹಿನಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ ಮತ್ತು ನನ್ನ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತೇನೆ.
Okay sir, thank you sir, thank you so much.